SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಮತ್ತೆ ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಜಟಾಪಟಿ ಶುರುವಾಗಿದೆ. ಈ ಜಟಾಪಟಿಯಲ್ಲಿ ಕಾಂಗ್ರೆಸ್ಸಿಗರೇ, ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಇದ್ದಾರೆ. ಆದ್ರೆ ಅವರ ಬೆಂಬಲಿಗರೇ ಈಗ ಮಾತನ್ನ ಹರಿ ಮಾತಿನ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಲಿ ಪೆಟ್ಟನ್ನ ಕೊಡ್ತಾ ಇದ್ದಾರೆ. ಏನ್ ಮಾತನಾಡಿದ್ದಾರೆ ಅಂತ ಹೇಳಿದ್ರೆ, ಈ ಎಂ ಕೆ ಎಂ ಉದಯ್ ಇವರು ಮದ್ದೂರು ಶಾಸಕರು, ತೀಟೆ ತೆವಲಿಗೆ ಯಾರೋ ಯಾರನ್ನೋ ಯಾರೋ ಮಾತಾಡಿದ್ದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಅವರೇನು ಹೈಕಮಾಂಡ್ ಸಿದ್ದರಾಮಯ್ಯ ಪುತ್ರನ ಹೇಳಿಕೆಗೆ ಹೇಳಿಕೆ ವೈಯಕ್ತಿಕವಾಗಿದ್ದು ಅದು ಪಕ್ಷದ ತೀರ್ಮಾನವಲ್ಲ. ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ನನಗೆ ಸಂತೋಷ, ಆದ್ರೆ ಸಿದ್ದರಾಮಯ್ಯ ಅವರನ್ನ ಖಂಡಿಸಿ ಬದಲಿಸಿ ಅಂತ ಯಾರು ಯಾರಾದ್ರೂ ಕೇಳಿದ್ದಾರಂತ ಸಿದ್ದರಾಮಯ್ಯ ಅವ್ರ ಮಗ ಇತ್ತೀಚೆಗೆ ಹೇಳಿದ್ರು. ನಮ್ಮ ತಂದೆ ಸಂಧ್ಯಾ ಕಾಲದಲ್ಲಿದ್ದಾರೆ, ರಾಜಕೀಯ ಸಂಧ್ಯಾ ಕಾಲದಲ್ಲಿ ಅವರ ಬದಲಿಗೆ ಜಾರಕಿಹೊಳಿ ಕೊಟ್ರೆ ಚೆನ್ನಾಗಿರುತ್ತೆ ಅನ್ನೋ ಸ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಅದಕ್ಕೆ ಇವರು ಉದಯ್ ಮಾತನಾಡ್ತಾ ಇರೋದು ತೀಟೆ ತೆವಲ ಅನ್ನೋ ವಿಚಾರ. ಯಾಕೆ ಇವ್ರು ಹಿಂಗ್ ಮಾತಾಡ್ತಾರೆ ಅಂದ್ರೆ, ಇವರು ಬ್ಯಾಕ್ ಗ್ರೌಂಡ್ ಚೆನ್ನಾಗಿಲ್ಲ. ಯಾಕಂದ್ರೆ ಇವರು ಬೆಟ್ಟಿಂಗ್ ದಂಧೆ ಮತ್ತು ಕ್ಲಬ್ ಮತ್ತು ಕ್ಲಬ್ ರಿಯಲ್ ಎಸ್ಟೇಟು ಇಂಥ ಮಾಫಿಯಾದಿಂದ ಬಂದ ಇವರಿಂದ ಬಾಯಿ ಒಳ್ಳೆ ಸಾಹಿತ್ಯಕ ಮಾತುಗಳನ್ನ ನಿರೀಕ್ಷೆ ಮಾಡ್ಲಿಕ್ಕಾಗುತ್ತಾ? ಓದ್ಕೊಂಡು ಬಂದವರ ಇವರೇನಾದ್ರು ತತ್ವ ಸಿದ್ಧಾಂತದ ಆಧಾರದಲ್ಲಿ ಬಂದವರ? ಇಂಥವ್ರನ್ನ ರಾಜಕಾರಣಕ್ಕೆ ಕಾಂಗ್ರೆಸ್ ಸೇರಿಸ್ಕೊಂಡಿರೋದೇ ಇವತ್ತು ಕಾಂಗ್ರೆಸ್ ಮುಳುವಿಗೆ ಕಾರಣ. ಇಂಥವ್ರು ಕಾಂಗ್ರೆಸ್ಸನ್ನ ಮುಳುಗು ಮುಳುಗ್ ಮುಳುಗಿಸ್ತಾ ಇರೋರು ಕಾಂಗ್ರೆಸ್ಸಿಗರೇ, ಬೇರೆ ಯಾರು ಅಲ್ಲ. ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳ ಗಾಂಧಿ ತತ್ವವನ್ನ ಓದದ ಇಂಥವ್ರು ಇಂಥವ್ರಿಗೆ ಟಿಕೆಟ್ ಕೊಟ್ಟು, ಬೆಟ್ಟಿಂಗ್ ದಂಧೆಯಲ್ಲಿ ಹಣ ಮಾಡಿದವ್ರಿಗೆ ಟಿಕೆಟ್ ಕೊಟ್ಟು ಇವತ್ತು ಕಾಂಗ್ರೆಸ್ ತತ್ವ ಸಿದ್ಧಾಂತವನ್ನ ಗಾಳಿಗೆ ತೂರಿ ಇಂಡಿವಿಜುವಲ್ ಪರ್ಸನ್ ಆಗಿ ಮಾತನಾಡ್ತಾರೆ. ಇವ್ರಿಗೆ ಒಳ್ಳೆ ರಾಜಕಾರಣದಲ್ಲಿ ಹೇಗ್ ಮಾತನಾಡ್ತಾರೆ, ಚರ್ಚೆ ಹೇಗಿರುತ್ತೆ ಅನ್ನೋ ವಿಚಾರವೇ ಗೊತ್ತಿಲ್ಲ. ಆ ಇವರು ಈ ರೀತಿ ತೀಟೆ ತೆವಲು ಅನ್ನೋ ಭಾಷೆ ಬಳಸಿದ್ರಿಂದಾನೇ, ಈ ರೀತಿ ಯದ್ವಾ ತದ್ವಾ ಮಾತನಾಡಿ ಕಾಂಗ್ರೆಸ್ಗೆ ಮುಜುಗರ ಉಂಟು ಮಾಡಿದ್ರಿಂದಾನೇ ಇವತ್ತು ಬಿಜೆಪಿ ಇಷ್ಟರ ಮಟ್ಟಕ್ಕೆ ಬೆಳೆಯೋಕ್ ಸಾಧ್ಯ. ಇದ್ರ ಜೊತೆಗೆ ಇನ್ನೊಬ್ರು ಮಾತನಾಡಿದ್ದಾರೆ, ರಂಗನಾಥ್ ಹೇಳ್ತಾರೆ ಆ ಅವ್ರ ಮಿತಿಯಲ್ಲಿ ಅವ್ರು ಇರ್ಬೇಕು ಅಂತ ಹೇಳಿ. ಆದ್ರೆ ಇವರು ಇವರು ಲಿಮಿಟ್ ಹಾಕಕ್ಕೆ ಇವ್ರು ಯಾರು? ಇವರು ಒಬ್ರು ಶಾಸಕರು. ಇವರು ಕಾಂಗ್ರೆಸ್ ಹೈಕಮಾಂಡ್ಗೆ ವಿಚಾರವನ್ನು ಮುಟ್ಟಿಸ್ಬೇಕಾಗಿತ್ತು. ಅಂದ್ರೆ ಇವರೇ ಮೇಷ್ಟ್ರಗಿರಿ ಮಾಡಕ್ ಶುರು ಆಗ್ಬಿಡ್ತಾರೆ. ಡಾಕ್ಟರ್ ರಂಗ ರಂಗನಾಥ್ ಇವರು ಅಭಿವೃದ್ಧಿ ಮಾಡಿ ತೋರಿಸ್ಲಿ ಅಂತ ಮೊದ್ಲಿಗೆ ಇವ್ರು ಕುಣಿಗಲ್ ಕ್ಷೇತ್ರ ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳಿ ಒಂದು ಜನರಿಗೆ ಪತ್ರಿಕಾಗೋಷ್ಠಿ ಮಾಡಿ ತೋರಿಸ್ಲಿ. ಆ ಕುಣಿಗಲ್ ಕ್ಷೇತ್ರ ಇವ್ರು ಗೆಲ್ ಗೆಲ್ಲಕ್ ಮುಂಚೆ ಹೇಗಿತ್ತೋ ಇವತ್ತು ಹಾಗೆ ಇದೆ. ಆ ರೀತಿ ಇವರು ಮಾತಾಡ್ತಾ ಇರ್ತಾರೆ. ಇನ್ನು ಸಿದ್ದರಾಮಯ್ಯ ಅವರು ಇವ್ರ ಮಗ ಆ ರೀತಿ ಮಾತನಾಡಿದ್ದೇ ತಪ್ಪು, ಮಾತಾಡಬಾರ್ದಿತ್ತು ಅಂತ ಹೇಳ್ಬೇಕಾಗಿತ್ತು, ಆದ್ರೆ ನನ್ನ ಮಗನ್ ಮಾತನ್ನ ತಿರ್ಚಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ನಾನಾಗಿದ್ರು ಇದನ್ನೇ ಹೇಳ್ತಾ ಇದ್ದೆ ಅಂತ ಹೇಳ್ತಾರೆ.
ಮತ್ತು ಎಚ್ ಸಿ ಮಹದೇವಪ್ಪ ಹೇಳೋದು, ಕಾಂಗ್ರೆಸ್ಗೆ ಯಾರೂ ಅನಿವಾರ್ಯ ಇಲ್ಲ, ಪಕ್ಷಕ್ಕೆ ಸ್ವಂತ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ, ಯಾರ ಯಾರು ಮಾತಾಡಬೇಕಾಗಿತ್ತೋ ಅವ್ರು ಮಾತನಾಡಿದ್ರೆ ಅದನ್ನು ಸೀರಿಯಸ್ ಆಗಿ ತಗೋಬೇಕಾಗಿತ್ತು, ಆದ್ರೆ ಇದನ್ನ ಹೆಚ್ಚಿನ ಅರ್ಥವನ್ನ ಕಲ್ಪಿಸಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರಿದಾರಲ್ಲ, ಅವ್ರಿಗೆ ಬಾಲಂಗೋಚಿಯನ್ನ ಕಟ್ ಮಾಡ್ಬೇಕು ಏನು ಹೈಕಮಾಂಡ್, ಇಲ್ಲ ಅಂದ್ರೆ ಇವರು ಪಕ್ಷವನ್ನ ಇನ್ನೂ ಮುಳುಗ್ಸೋಕೆ ಶುರುವಾಗ್ತಾರೆ. ಯಾಕಂದ್ರೆ ಇವ್ರ ಹಿನ್ನೆಲೆಯನ್ನ ನೋಡಿ ಯಾವಾಗ್ಲೂ ಟಿಕೆಟ್ ಕೊಡೋ ಪರಿಪಾಠವನ್ನ ಇನ್ನಾದ್ರೂ ಬೆಳೆಸ್ಕೋಬೇಕು. ಹಣ ಒಂದೇ ಇವ್ರಿಗೆ ಗೌರವ ಘನತೆಯನ್ನ ತಂದ್ಕೊಡಲ್ಲ. ಇವತ್ತು ಸಿಕ್ ಸಿಕ್ತವ್ರಿಗೆ ಟಿಕೆಟ್ ಕೊಟ್ಟಿದ್ರಿಂದಾನೇ ಪ್ರಜಾಪ್ರಭುತ್ವದ ಮೌಲ್ಯಗಳು ಅಳಿದು ಇವತ್ತು ಪ್ರಜಾಪ್ರಭುತ್ವಕ್ಕೆ ನೇಣು ನೇಣುಗಂಬ ಬಂದಿರೋದು. ಇವರು ಇನ್ನಾದ್ರೂ ಮಾತಾಡಿಸೋದನ್ನ ಸುಧಾರಣೆ ಮಾಡ್ಕೋಬೇಕು, ಅಥವಾ ಯಾವುದೋ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ರೆ ಅವ್ರಿಗೊಂದಷ್ಟು ಟ್ರೈನಿಂಗ್ ಕೊಡ್ಬೇಕು, ಅವ್ರಿಗೆ ವಿಚಾರಗಳನ್ನು ಓದ್ಕೊಳಕ್ ಹೇಳ್ಬೇಕು, ಗಾಂಧಿ ಓದಕ್ ಹೇಳ್ಬೇಕು, ಅಂಬೇಡ್ಕರ್ ಓದೋಕ್ ಹೇಳ್ಬೇಕು, ತೀಟೆ ತೆವಲು ಅಂತ ಪದಗಳನ್ನ ಬಳಸೋದನ್ನ ಬಿಡಬೇಕು. ಇದು ಅವ್ರು ಬಿಡಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರ ನಾಯಕರು ಅವರೇ ಸರಿಯಾಗಿ ಮಾತನಾಡಲ್ಲ. ಅವರು ಕಾಂಗ್ರೆಸ್ನ ಮೂಲದಿಂದ ಇದ್ರೂ ಸಹ ನಿನ್ನೆ ನಮ್ಮ ಚಾನಲ್ ರೈತರು ಹೇಳ್ತಾರೆ, ನೀವು ಎಷ್ಟು ಪ್ರತಿಭಟನೆ ಮಾಡ್ತೀರಾ ಮಾಡ್ಕೊಳ್ಳಿ, ಬರೀ ಬಾವುಟ ಇಟ್ಕೊಂಡು ಪ್ರತಿಭಟನೆ ಮಾಡ್ಬೋದು, ಏನೂ ಮಾಡೋಕ್ಕಾಗಲ್ಲ, ನಾವು ನಿಮ್ಮ ಭೂಮಿನ ಕಿತ್ಕೊಂಡೇ ತೀರ್ತೀವಿ ಅಂತ ಹೇಳ್ತಾರೆ. ಇಂತಹ ಡಿ ಕೆ ಶಿವಕುಮಾರ್ನ ಹೈಕಮಾಂಡ್ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ್ರಿಂದ ಅವರ ಬೆಂಬಲಿಗರು ಹೀಗೆ ಮಾತಾಡ್ತಾ ಇರ್ತಾರೆ. ಇವರು ಕಾಂಗ್ರೆಸ್ನ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಈ ತರ ಮಾತಾಡುವಂತಹ ಬಣದವರು ಕಾಂಗ್ರೆಸ್ನ ಮುಗಿಸೇ ಆಚೆ ಹೋಗ್ತಾರೆ. ಕಾಂಗ್ರೆಸ್ನ ಹೈಕಮಾಂಡ್ ಈಗಲಾದ್ರೂ ಎಚ್ಚೆತ್ಕೊಂಡು ಇವ್ರಿಗೆಲ್ಲ ಇವ್ರುಗಳಿಗೆ ಮೂಗ್ ದರ ಹಾಕ್ಲಿಲ್ಲ ಅಂದ್ರೆ ಮತ್ತೆ ಕಾಂಗ್ರೆಸ್ ಎದ್ದೊಳೋದು ಕಷ್ಟವಾಗುತ್ತೆ.